ಮತ್ತು ಸಣ್ಣವ, ಮತ್ತು ಸಣ್ಣವ.
ಜಗ ಜಟ್ಟಿಯ ಹಾಗಿದ್ದಾನೆ.
ಹೌದಾ?
ಎಂತ ನಾಲ್ಕು ಮಂದಿ ಬಂದ್ರು ಹೊಡೆದು ಬಡಿತೀನಿ.
ಹಾ, ಹೌದಾ?
ಹೌದು
ದೇವ್ರ ಮತ್ತೆ ಸಣ್ಣವಾದ. ಬೇಡ ಬಿಡು.
ಆ
ಈಗ ನಿಮ್ಮ ಮನೆ ಎಲ್ಲಿದೆ?
ಅಯ್ಯೋ, ಮನೆ ಹತ್ತಿರದಲ್ಲೇ ಉಂಟು.
ಹತ್ರ ಉಂಟಾ?
ಹೌದು, ನೇರವಾಗಿ ಹೋದೆ ಅಂತ ಆದ್ರೆ ಒಂದು ಗುಡ್ಡ ಸಿಗ್ತದೆ.
ಹಾ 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 ಹಾ.
ಗುಡ್ಡವನ್ನೇ ಏರ್ಬೇಕು, ಗುಡ್ಡವನ್ನೇ ಇಳಿಬೇಕು, ಮತ್ತೆ ಮುಂದೆ ಹೋಗ್ಬೇಕು. ನಾಲ್ಕು ಮಾರ್ಗ ಸಿಗ್ತದೆ. ಎಡಕ್ಕೆ ಹೋಗ್ಬಾರ್ದು, ಬಲಕ್ಕೆ ಹೋಗ್ಬಾರ್ದು, ಹೋದ ಮಾರ್ಗದಲ್ಲಿ ಹಿಂದಿರುಗಿ ಬರಬಾರ್ದು. ಮತ್ತೆ ಮುಂದೆ ಹೋಗ್ಬೇಕು, ಮತ್ತೆ ಒಂದು ಗುಡ್ಡ ಸಿಗ್ತದೆ, ಮತ್ತೆ ಗುಡ್ಡ ಏರ್ಬೇಕು, ಮತ್ತೆ ಗುಡ್ಡ ಇಳಿಬೇಕು, ಮತ್ತೆ ಮುಂದೆ ಹೋದ್ರೆ ಬಾಳೆ ತೋಟ ಸಿಗ್ತದೆ, ಮತ್ತೆ ಮುಂದೆ ಹೋಗ್.
ಇದೆಂತ ಹಾವಿಸರು ನಡಿಯಲ್ಲ ಇದು?
ಯಾಕೆ?
ಮತ್ತೆ ಅಂತ ಒಂದು ಗುಡ್ಡ ಹತ್ತಬೇಕು, ಇಳಿಬೇಕು, ಎಡ ಕೈ ಕಡಿಬೇಕು, ಬಲ ಕೈ ಕಡಿಬೇಕು.
ಅಯ್ಯೋ, ನಮ್ಮ ಮನೆ ವಿಳಾಸ ಅದು.
ವಿಳಾಸ.
ಹೌದು.
ಹಾ.
ಮತ್ತೆ ನೀನು ಮುಂದೆ ಹೋದೆ ಅಂತ ಆದ್ರೆ ಒಂದು ಮಾವಿನ ಮರ ಸಿಗ್ತದೆ.
ಆದ್ರೆ ದೊಡ್ಡಗುಂಟ.
ದೊಡ್ಡ ಮಾವಿನ ಮರ.
ಹಾ,
ಆ ಮಾವಿನ ಮರದ ಕೆಳಗಿರುವುದೇ ನಮ್ಮ ಮನೆ.
ಮಾವಿನ ಮರದ ಕೆಳಗೆ ಎಲ್ಲಾರು ಹೆಚ್ಚು ಕಡಿಮೆ ಆದರೆ ಹಗ್ಗ ಹಾಕೊಳ್ಳಿಕ್ಕೆ, ಹಾ, ಕೊಡಿಯೋದಕ್ಕೆ.
ಹೌದೌದು. ಆಹಾ, ಹೆಚ್ಚು ಕಡಿಮೆ ಆದ್ರೆ ಮರ ಕಡಿಯುವುದಕ್ಕೆ.
ಹೌದಾ?
ಹೌದು.
ಹಾ, ಅಡ್ಡಿಲ್ಲ, ತೊಂದರೆ ಇಲ್ಲ.
ಆ
ಈಗ ನಾನು ಕೇಳಬೇಕಾದದ್ದು ನಿನ್ನ ಹೆಸರಂತೂ ಆಯ್ತು,
ಅಲ್ಲ ಅಲ್ಲ, ನೀನ್ಯಾರು?
ನನ್ನ ವಿಚಾರ ಗೊತ್ತಾಗ್ಲಿಲ್ಲ.
ಆಹಾ,
ಅಯ್ಯೋ ದೇವ್ರೆ, ನಾನೇನು ಸಾಮಾನ್ಯ,
ಸರಿ ಹೇಳ್.
ನಾನೇನು ಸಾಮಾನ್ಯದವನೇ, ದೊಡ್ಡ ವ್ಯಕ್ತಿ.
ಅಷ್ಟು ದೊಡ್ಡ ಜನ
ಹೌದಪ್ಪ, ನೀವೇ ಕೇಳಿರಬಹುದು ಎಲ್ಲ. ಜೋಗಿ ದಾಸ್,
ಎಂತದ್ದು?
ಜೋಗಿ ದಾಸ್.
ಅಲ್ಲ, ನಾನು ಎಲ್ಲೂ ಕೇಳಲಿಲ್ಲ.
ನೀ ಕೇಳಲೇ ಇಲ್ಲ.
ನಿನ್ನ ವಿಚಾರ ಬಿಡ, ನನ್ನ ವಿಚಾರ ಹೇಳು.
ಬಿಡ. ಹಾ, ಇವನ ನಿಮ್ ಬೇರೆ ಯಾರಲ್ಲ, ನಮ್ಮನೆ ಕೆಲಸನೇ.
ಹೌದಾ? ಓಹೋ ಹೋ,
ಅಯ್ಯೋ ದೇವ್ರೆ, ಎರಡು ಜನ ಮಾಡುವ ಕೆಲಸ ಒಬ್ಬನೇ ಮಾಡ್ತಾನೆ ಅವ.
ಹೌದಾ?
ಹೌದಪ್ಪ.
ಜೀವ ನೋಡಿದ್ರೆ ಹಾಗುಂಟು.
ಹಾ, ಎಷ್ಟು ಬೇಕಾದ್ರೂ ಗೊಬ್ಬರ ತೆಗೆದು ಬುಟ್ಟಿಯಲ್ಲಿ ತುಂಬಿ ಕೊಡ್ಲಿ, ಒಬ್ಬನೇ ಹೊತ್ಕೊಡ್ತಾನೆ.
ಗೊಬ್ಬರ ಹೊರುವವರ?
ಗೊಬ್ಬರ ಹೊರ್ತಾನೆ, ಗೊಬ್ಬರನೂ ತೆಗಿತಾನೆ, ಮತ್ತೆಲ್ಲ ಗೊಬ್ಬರ ಹಾಕ್ತಾನೆ ಕೊನೆಗೆ.
ಓಹೋ,
ಹಾ, ಅಷ್ಟು ದೊಡ್ಡ ಜನ ಅವ, ಒಳ್ಳೆ ನಮ್ಮನೆ ಕೆಲಸದವ.
ಹೌದಾ?
ಅದಿರ್ಲಿ, ಅದು ಬೇಡ ನನಗೆ.
ಹಾ, ಸರಿ ಹೇಳ, ನನ್ನ ಬಗ್ಗೆ ಹೇಳ.
ಅವಳು ಯಾರು?
ಅದು ಹೌದು.
ಹ್ಞೂ, ನನ್ನ ಸುದ್ದಿ ಅವನು ಹಾಗೆ.
ಅದ್ಯಾರು? ಅವನ ಹೆಸರೇನು?
ಅದು ಆಮೇಲೆ ಹೇಳ್ತೇನೆ. ಯಾರು
ಅವ್ರ ಗುಂಬಳಕಾಯಿ ನಿನಗೆ ಯಾಕೆ?
ಅವಳು? ಕುಂಬಳಕಾಯ.
ಇದ್ಯಾರು?
ಅವಳು ಕುಂಬಳಕಾಯಿ ಇದ್ರೆ ನೀವು ಪೊಡಗುಳಕಾಯಿ.
ಹಾ
ಗೊತ್ತಾಯ್ತೇನಾ?
ಏನ ಅವಳು ವಿಚಾರವನ್ನ ಕೇಳಿ ಬಾ ಅಂತ ಹೇಳಿದೆ.
ಹಾಂ ಹಾಂ, ಕೇಳಿ.
ವಿಚಾರ ಕೇಳದೆ ಹೇಗೆ?
ಹಾಂ ಹಾಂ, ಕೇಳಿದೆ ಕೇಳಿದೆ, ಹೇಳ್ದ.
ಏನಂತೆ?
ಅವಳ ಹೆಸರು ಜಲಾಜ ಅಂದ್ಲು.
ಯಾರು? ನಾನು ಕೇಳಿದ ಅವಳ ಹೆಸರಲ್ಲ.
ಹಾಂ ಹಾಂ, ಅವಳು ಕುಂಬಳಕಾಯಿ ಅಂದ್ಲು.
ಓ, ಈ ಕಡೆ ಇದ್ದಾಳಲ್ಲ ಅವಳ ಹೆಸರು. ಸರಿ ಹೇಳ.
ನಿನ್ನ ಹೆಸರು ಕೇಳಿದ್ಲು, ಪೊಡವಲಕಾಯಿ.
ಹಾ,
ಪೊಡವಲಕಾಯಿ ಉದ್ದ ಇರ್ತದಲ್ಲ.
ಬಿಡ, ನೋಡೋಣ, ನಮ್ಮನ್ನು ಮಾತಾಡಿಸ್ತಾರೆ ಅನ್ನೋದಾಗಿ ನಿರೀಕ್ಷೆ.
ಹ್ಮ್, ಹಾ, ನಿರೀಕ್ಷೆಯಲ್ಲಿರುವ.
ಗೆಳತಿ, ನಾವೇ ಕರೆದು ಮಾತನಾಡಿಸೋಣ.
ಯಾರು?